ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಈ ದಿನ ಒಂದು ಪವರ್ಫುಲ್ ಆದಂಥ ವಾರಾಹಿ ಅಮ್ಮನ ಮಂತ್ರವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದರ ಜೊತೆ ತಂತ್ರ ಕೂಡ ಇದೆ. ಅಂದರೆ ಮಂತ್ರ ತಂತ್ರ ಎರಡೂ ಸೇರಿದ್ರೆ ನಮ್ಮ ಕೆಲಸಗಳು ಬೇಗನೆ ಆಗುತ್ತೆ. ಹಾಗಾಗಿ ಆ ತಂತ್ರ ಯಾವುದು, ಹಾಗೆಯೇ ಮಂತ್ರ ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನನ್ನ ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ವಾರಾಹಿಗೆ ಪಂಚಮಿ, ಅಷ್ಟಮಿ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ತುಂಬಾ ಶಕ್ತಿ ಇರುತ್ತೆ. ಹಾಗಾಗಿ ತಿಂಗಳಿಗೆ ನಮಗೆ 2 ಪಂಚಮಿ ಬರುತ್ತೆ. ಅಂದರೆ ಹುಣ್ಣಿಮೆ ಕಳೆದು 5ನೇ ದಿನವನ್ನು ನಾವು ಪಂಚಮಿ ಅಂತ ಆಚರಣೆ ಮಾಡ್ತೀವಿ. ಇನ್ನು ಅಮಾವಾಸ್ಯೆ ಕಳೆದು 5ನೇ ದಿನವನ್ನು ಕೂಡ ನಾವು ಪಂಚಮಿ ದಿನ ಅಂತ ಆಚರಣೆ ಮಾಡ್ತೀರಿ. ಪಂಚಮಿ ವಾರಾಹಿ ದೇವಿಯ ಆರಾಧನೆ ಅಂತ ಕೂಡ ಮಾಡ್ತಾರೆ. ಹಾಗಾಗಿ ವಾರಾಹಿ ದೇವಿಯ ಮಾತೃ ದೇವತೆಗಳಲ್ಲಿ ಒಬ್ಬಳಾಗಿದ್ದು ವಿಷ್ಣುವಿನ ವರಹ ಅವತಾರದ ಶಕ್ತಿ ಸ್ವರೂಪಿಣಿ ಕೂಡ ಆಗಿದ್ದಾಳೆ. ಆಕೆ ಹಂದಿಯ ತಲೆಯನ್ನು ಹೊಂದಿದವಳಾಗಿದ್ದು ಸಾಮಾನ್ಯವಾಗಿ ರಾತ್ರಿಯ ಸಮಯದಲ್ಲಿ ತಾಂತ್ರಿಕ ಪದ್ಧತಿಗಳನ್ನು ಬಳಸಿ ಪೂಜೆಯನ್ನು ಮಾಡಲಾಗತ್ತೆ. ಇನ್ನು ಪಂಚಮಿ ದಿನ ವಾರಾಹಿ ದೇವಿಯ ಆರಾಧನೆಯ ಮಹತ್ವವನ್ನು ತಿಳಿಯೋದಾದರೆ, ವಾರಾಹಿ ದೇವಿಯನ್ನು ರಕ್ಷಣೆ ಮತ್ತು ಬಲದ ಸಂಕೇತವಾಗಿ ಪೂಜಿಸಲಾಗುತ್ತೆ. ಇನ್ನು ಸಮೃದ್ಧಿ, ಈ ಪೂಜೆಯು ಸಮೃದ್ಧಿ, ಯೋಗಕ್ಷೇಮ ಮತ್ತು ಜೀವನದಲ್ಲಿ ಸಮತೋಲನವನ್ನು ತರುತ್ತೆ ಅಂತಲೇ ನಂಬಲಾಗುತ್ತೆ. ಇನ್ನು ಆಶೀರ್ವಾದಕ್ಕೋಸ್ಕರ ಧೂಮ್ರ ವಾರಾಹಿ ದೇವಿಯ ಆಶೀರ್ವಾದವು ಜೀವನದ ವಿವಿಧ ಆಯಾಮಗಳಲ್ಲಿ ಗುಣಮಟ್ಟವನ್ನು ಹೆಚ್ಚಿಸುತ್ತೆ ಮತ್ತು ನೆರವೇರಿಕೆಯಲ್ಲಿ ಉತ್ತೇಜಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ವಾರಾಹಿ ಅಮ್ಮನನ್ನು ಪೂಜೆ ಮಾಡಬೇಕಂದ್ರೆ ದೇವಸ್ಥಾನಗಳಲ್ಲಿ ಆಗ್ಬೋದು ಅಥವಾ ಮನೆಗಳಲ್ಲೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡ್ತಾರೆ ಅಥವಾ ರಾತ್ರಿ ಸಮಯದಲ್ಲೇ ಅಮ್ಮನನ್ನು ಪೂಜೆ ಮಾಡ್ತಾರೆ. ಯಾಕೆಂದರೆ ಆ ಸಮಯದಲ್ಲಿ ಅಮ್ಮನಿಗೆ ತುಂಬಾ ಶಕ್ತಿ ಹೆಚ್ಚಾಗಿರುತ್ತೆ. ನಾವು ಏನು ಬೇಡಿಕೊಂಡ್ರೆ ತಕ್ಷಣ ಅಮ್ಮ ವರವನ್ನು ಕೊಡ್ತಾಳೆ. ಅದಕ್ಕೋಸ್ಕರ ಯಾವಾಗ್ಲೂ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು, ಇಲ್ಲ ರಾತ್ರಿ ಮಲಗೋ ಸಮಯದಲ್ಲಿ, ಅಂದರೆ ಇನ್ನೇನು ಮಲಗಕ್ಕೆ ಹೋಗ್ತಿರಲ್ಲ ಆ ಸಮಯದಲ್ಲಿ ಅಥವಾ 6 ಗಂಟೆ ನಂತರ ಅಮ್ಮನನ್ನು ಕತ್ತಲೆ ಆದಮೇಲೆ ಪೂಜೆಯನ್ನು ಮಾಡಬೇಕಾಗತ್ತೆ. ಅದಕ್ಕೆ ಕತ್ತಲೆ ವಾರಾಹಿ, ಧೂಮ್ರ ವಾರಾಹಿ ಅಂತ ಕೂಡ ಕರೀತಾರೆ. ಇವತ್ತು ಪಂಚಮಿ ಇದೆ. ಹಾಗಾಗಿ ಯಾವ ಮಂತ್ರವನ್ನು ಹೇಳ್ಕೊಬೇಕು, 11 ರೂಪಾಯಿ ನಾಣ್ಯವನ್ನು ಎಷ್ಟು ದಿನಗಳ ಕಾಲ ನಾವು ದೀಪದ ಮುಂದೆ ಇಡಬೇಕು ಅಥವಾ ಅಮ್ಮನ ಮುಂದೆ ಇಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಇವತ್ತೇ ಪಂಚಮಿ ಇರೋದ್ರಿಂದ ರಾತ್ರಿ ನೀವು ಇನ್ನೇನು ಊಟ ಆಗಿ ಮಲ್ಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಮೊದಲು ಅಡುಗೆ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಬೇಕಾಗತ್ತೆ. ನಾನು ಪ್ರತಿ ಕೆಲವೊಂದು ವೀಡಿಯೋಗಳಲ್ಲೂ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಅಂದರೆ ರಾತ್ರಿ ನಾವು ಮಲಗೋದಕ್ಕೂ ಮೊದಲು ನಾವು ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಪಾತ್ರೆಗಳು ಅಂದರೆ ಎಂಜಲು ತಟ್ಟೆಗಳನ್ನೆಲ್ಲ ನಾವು ತೊಳೆದೇ ಮಲಗಬೇಕಾಗತ್ತೆ. ಅದಕ್ಕೋಸ್ಕರ ನೀವು ರಾತ್ರಿ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು ನಂತರ ನೀವು ಊಟ ಮಾಡಿದ ತಟ್ಟೆಗಳನ್ನಾದರೂ ತೊಳಿಬೇಕಾಗತ್ತೆ ಸ್ನೇಹಿತರೆ. ಸರ್ವೆಂಟ್ ಬರ್ತಾಳೆ ಅನ್ನೋಗಿದ್ರೆ ಸರ್ವೆಂಟ್ ಬೆಳಗ್ಗೆ ಬಂದು ಪಾತ್ರೆಗಳನ್ನು ತೊಳಿತಾಳೆ. ಆದರೆ ನೀವು ರಾತ್ರಿ ನೀವು ಊಟ ಮಾಡಿದ ತಟ್ಟೆಗಳನ್ನಾದರೂ ನೀವು ಕ್ಲೀನ್ ಮಾಡಿ ಮಲಗಬೇಕಾಗತ್ತೆ. ಇಲ್ಲ ಅಂದರೆ ದರಿದ್ರ ದೇವತೆ ನಮ್ಮನೆಗೆ ಆಗಮನ ಆಗತ್ತೆ, ನಮ್ಮನೆಗೆ ಬರ್ತಾಳೆ. ಅದಕ್ಕೋಸ್ಕರ ಮೊದಲು ಯಾವಾಗಲೂ ನಾವು ಊಟ ಆದ ನಂತರ ತಟ್ಟೆಗಳನ್ನು ತೊಳೆದು ಮಲಗಬೇಕಾಗತ್ತೆ. ಹಾಗಾಗಿ ನೀವು ರಾತ್ರಿ ಸ್ಟವ್ ಎಲ್ಲ ಕ್ಲೀನ್ ಮಾಡಿ ತಟ್ಟೆಗಳನ್ನೆಲ್ಲ ತೊಳೆದು ಎಲ್ಲ ಆದಮೇಲೆ ನೀವು ಅಡುಗೆ ಮನೆ ಕ್ಲೀನ್ ಆದಮೇಲೆ ನೀವು ಮತ್ತೆ ಕೈಕಾಲು ಮುಖ ತೊಳ್ಕೊಬೇಕಾಗತ್ತೆ. ಕೈಕಾಲು ಮುಖ ತೊಳ್ಕೊಂಡು ನಂತರ ನೀವು ದೇವ್ರ ಮನೇಲಿ ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಬೇಕಾಗತ್ತೆ. ಇನ್ನು ವಾರಾಹಿ ಅಮ್ಮನ ಫೋಟೋ ಇತ್ತು ಅಂದರೆ ಫೋಟೋ ಮುಂದೆ ನೀವು ಮೊದಲೇ ನೀವು 11 ರೂಪಾಯಿ ನಾಣ್ಯವನ್ನು ರೆಡಿ ಮಾಡ್ಕೊಬೇಕಾಗತ್ತೆ. ಅಂದರೆ ಒಂದೊಂದು ರೂಪಾಯಿ ನಾಣ್ಯ ಇತ್ತು ಅಂದರೆ 11 ತೊಗೊಳ್ಳಿ, ಅಥವಾ 2 2 ರುಪೀಸ್ ಕಾಯಿನ್ ಇತ್ತು ಅಂದರೆ ಅದನ್ನು ಕೂಡ 11 ಕಾಯಿನ್ಸ್ ತೊಗೊಬೇಕಾಗತ್ತೆ. ಅಥವಾ 5 ರುಪೀಸ್ ಕಾಯಿನ್ ತೊಗೊತೀರಾ, ಅದನ್ನು ಕೂಡ 11 ಕಾಯಿನ್, ಟೋಟಲಾಗಿ ನಾವು 11 ಕಾಯಿನ್ ತೊಗೊಬೇಕಾಗತ್ತೆ. ತೊಗೊಂಡು ಅದನ್ನು ಕೂಡ ನೀವು ನೀರಿನಲ್ಲಿ ತೊಳ್ಕೊಂಡು ನಂತರ ಅಮ್ಮನ ಮುಂದೆ ನೀವು ವಾರಾಹಿ ಅಮ್ಮನ ಫೋಟೋ ಇತ್ತು ಅಂದರೆ ಫೋಟೋ ಮುಂದೆ ಇಡಬೇಕು. ಫೋಟೋ ಇಲ್ಲ ಅಂತಂದರೆ ಪ್ರತಿದಿನ ನೀವು ದೀಪ ಹಚ್ತಿರಲ್ಲ, ಆ ದೀಪದ ಮುಂದೆಯೇ ಇಡಬೇಕಾಗತ್ತೆ. ಅಂದರೆ ನೀವು ಆ ಕಾಯಿನ್ಸ್ 11 ಕಾಯಿನನ್ನು ಕೈಯಲ್ಲಿ ಇಟ್ಕೊಂಡು ಅಮ್ಮನನ್ನು, ವಾರಾಹಿ ಅಮ್ಮನನ್ನು ಸ್ಮರಣೆ ಮಾಡ್ತಾ, ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ, ನಾನು ವ್ಯಾಪಾರದಲ್ಲಿ ಚೆನ್ನಾಗಾಗಬೇಕು, ವ್ಯಾಪಾರದಲ್ಲಿ ವೃದ್ಧಿ ಅನ್ನೋದು ಆಗಬೇಕು, ದಿನೇ ದಿನೇ ನನ್ನ ವ್ಯಾಪಾರ ಚೆನ್ನಾಗಾಗಬೇಕು, ನಾನು ಈಗ ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ನನಗೆ ಪ್ರಮೋಷನ್ ಆಗಬೇಕು, ಅಥವಾ ನನಗೆ ಬೇರೆ ಕೆಲಸಕ್ಕೆ ಅಪ್ಲೈ ಮಾಡಿದ್ದೀನಿ, ಅದರಲ್ಲಿ ನನಗೆ ಒಳ್ಳೆಯದಾಗಬೇಕು ಅನ್ನೋದಾಗಲಿ, ಅಥವಾ ಮಕ್ಕಳ ಎಜುಕೇಷನ್ ಬಗ್ಗೆ ಬೇಡ್ಕೊಳ್ಳೋದಾಗಲಿ, ಅಥವಾ ಫೈನಾನ್ಸ್ ಯಾರಿಗೋ ಸಾಲ ಕೊಟ್ಟಿದ್ದೀನಿ ವಾಪಸ್ ಬರಬೇಕು ಅನ್ನೋದಾಗಲಿ, ಅಥವಾ ನನ್ನ ಆದಾಯ ಹೆಚ್ಚಾಗಬೇಕು ಅನ್ನೋದಾಗಲಿ, ಮಕ್ಕಳ ಮದುವೆಗಾಗಲಿ, ಅಥವಾ ಸಂತಾನ ಭಾಗ್ಯಕ್ಕಾಗಲಿ, ಅಥವಾ ನನ್ನ ಆರೋಗ್ಯ ಚೆನ್ನಾಗಿರಬೇಕು, ನನ್ನ ಆರೋಗ್ಯ ಇತ್ತೀಚೆಗೆ ನಾನು ದಿನ ಆಸ್ಪತ್ರೆಗೆ ಹೋಗೋಂಗಾಗಿದೆ, ಮೆಡಿಸನ್ ತೊಗೊಳಂಗಾಗಿದೆ, ನನ್ನ ಆರೋಗ್ಯ ಚೆನ್ನಾಗಾಗ್ಲಮ್ಮ ಅಂತ ನೀವು ಬೇಡ್ಕೊಳ್ಳೋದಾಗಲಿ, ಈ ರೀತಿಯಾಗಿ ನಿಮ್ಮ ಎಂಥದ್ದೇ ಕಷ್ಟಗಳಿದ್ರೂ ಕೂಡ ನೀವು 11 ರೂಪಾಯಿ ನಾಣ್ಯವನ್ನು ಮೊದಲು ಕೈಯಲ್ಲಿಟ್ಕೊಂಡು ನೀವು ಅಮ್ಮನನ್ನು ಬೇಡ್ಕೊಬೇಕಾಗತ್ತೆ. ಮೊದಲು ನೀವು ದೀಪವನ್ನು ಹಚ್ಚಬೇಕು. ಸ್ವಲ್ಪ ತುಪ್ಪ ಹಾಕಿ ನೀವು ಆದಷ್ಟು ತುಪ್ಪದ ದೀಪವನ್ನು ಹಚ್ಚಿ ಬೇಗ ಕಷ್ಟ ನಿವಾರಣೆ ಆಗುತ್ತೆ. ಹಾಗಾಗಿ ಪ್ರತಿದಿನ ನೀವು ದೀಪ ಹಚ್ತಿರಲ್ಲ, ಅದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಹೂಗಳನ್ನು ಇಟ್ಟು ನೀವು 11 ರೂಪಾಯಿ ನಾಣ್ಯವನ್ನು ಕೈಯಲ್ಲಿ ಇಟ್ಕೊಂಡು ಅಮ್ಮನ ಮಂತ್ರವನ್ನು ಹೇಳ್ಬೇಕು. ಎಷ್ಟು ಸಾರಿ ಹೇಳ್ಬೇಕು ಅನ್ನೋದಾದರೆ 11 ಸಾರಿ ಅಮ್ಮನ ಮಂತ್ರವನ್ನು ಕೂಡ ಹೇಳ್ಬೇಕಾಗತ್ತೆ. 11 ರೂಪಾಯಿ ನಾಣ್ಯವನ್ನು ಕೈಯಲ್ಲಿ ಇಟ್ಕೊಂಡು ನಿಮ್ಮ ಕಷ್ಟಗಳು ಏನಿದೆ ಅದನ್ನೆಲ್ಲ ಮೊದಲು ಹೇಳ್ಕೊಂಬಿಡಿ. ನಂತರ ನೀವು ಅಮ್ಮನ ಮಂತ್ರವನ್ನು 11 ಸಾರಿ ಹೇಳಿ ನೀವು ಅಮ್ಮನ ಫೋಟೋ ಇತ್ತು ಅಂದರೆ ಫೋಟೋ ಮುಂದೆ ಇಡಬೇಕಾಗತ್ತೆ, ಅಥವಾ ದೀಪ ಇತ್ತು ದೀಪ ಹಚ್ಚಿದ್ದೀರಿ ಅನ್ನೋಂಗಿದ್ರೆ ದೀಪದ ಮುಂದೆ ಕೂಡ ಇಡ್ಬೋದು. ಅಂದರೆ ಪ್ರತಿದಿನ ನೀವು ದೀಪ ಹಚ್ಚಿದ್ರೆ ಆ ದೀಪದ ಮುಂದೆನೇ ಇಡಬಹುದು. ಇನ್ನು ಇದನ್ನು ಇಟ್ಟ ಮೇಲೆ ಎಷ್ಟು ದಿನ ಅಲ್ಲೇ ಇರಬೇಕು ಅನ್ನೋದಾದರೆ 11 ದಿನಗಳ ಕಾಲ ಆ 11 ರೂಪಾಯಿ ನಾಣ್ಯ ಅಲ್ಲೇ ಇರಬೇಕು ಸ್ನೇಹಿತರೆ. ಅದಕ್ಕೋಸ್ಕರ ಪ್ರತಿದಿನ ದೀಪ ಹಚ್ಚಿದ್ರೆ ದೀಪದ ಮುಂದೆನೇ ಇಡಬೇಕಾಗತ್ತೆ. ಅಂದರೆ ಪ್ರತಿದಿನ ನೀವು ಮಂತ್ರವನ್ನು ಹೇಳಿ ಇಡಬೇಕಾ? ಇಲ್ಲ, ಇವತ್ತೊಂದು ದಿನ ಮಾತ್ರ, ಅಂದರೆ ಪಂಚಮಿ ದಿನ ಮಾತ್ರ ನೀವು ಈ ಮಂತ್ರವನ್ನು ಹೇಳಿ ದೀಪದ ಮುಂದೆ ಇಡ್ತೀರಾ. 11 ದಿನಗಳ ಕಾಲ ಅಲ್ಲೇ ಇರಲಿ. ಅಂದರೆ ಇವತ್ತು ಕೌಂಟ್ ಮಾಡಿಕೊಂಡು ನೀವು 11 ದಿನಗಳ ಕಾಲ ಅಲ್ಲೇ ದೀಪದ ಮುಂದೆ ಆ 11 ನಾಣ್ಯಗಳನ್ನು ಇಟ್ಟು 12ನೇ ದಿನ ನೀವು ಅಮ್ಮನ ಯಾವುದಾದ್ರೂ ಅಮ್ಮನ ದೇವಸ್ಥಾನ, ಯಾವುದೇ ಅಮ್ಮನ ದೇವಸ್ಥಾನ ಆದರೂ ಪರವಾಗಿಲ್ಲ, ನಿಮ್ಮ ಮನೆ ಹತ್ರ ದೇವಿ ದೇವಸ್ಥಾನಗಳಿರುತ್ತಲ್ಲ, ಆ ದೇವಿ ದೇವಸ್ಥಾನದ ಉಂಡಿಯಲ್ಲಿ ಈ 11 ರೂಪಾಯಿ ನಾಣ್ಯವನ್ನು ಹಾಕಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಎಂತಹದ್ದೇ ಸಮಸ್ಯೆಗಳಿದ್ರು, ಎಂಥದ್ದೇ ತೀರದ ಕಷ್ಟಗಳು, ನಾನು ತುಂಬ ದಿನದಿಂದ ಈ ಕಷ್ಟ ಅನುಭವಿಸ್ತಾನೇ ಇದ್ದೀನಿ, ನನ್ನ ಕೈಲಿ ಇನ್ನೇನು ಆಗ್ತಾನೇ ಇಲ್ಲ, ನನಗೆ ಸೂಸೈಡ್ ಮಾಡ್ಕೊಳ್ಳೋ ಥರ ಆಗ್ತಾಯಿದೆ, ಪ್ರಾಣ ಹೋಗೋ ಥರ ಆಗ್ತಾಯಿದೆ, ಕಷ್ಟದ ಮೇಲೆ ಕಷ್ಟ, ಇನ್ನೇನು ಮುಗೀತು ಅಂತ ಇದ್ದಂಗೆ ಮತ್ತೆ ಇನ್ನೊಂದು ಕಷ್ಟ ಬರ್ತಾಯಿದೆ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅಂಥವರಿಗೆ ಇದು ತುಂಬಾ ಒಳ್ಳೆ ಪರಿಹಾರ ಅಂತ ಹೇಳ್ಬೋದು. ಇನ್ನು ಕೆಲವರು ಇರ್ತಾರೆ, ನಾನು ಹುಟ್ಟಿದಾಗ್ಲಿಂದ ನಾನು ಸಾಯೋ ತನಕ ಬರೀ ಕಷ್ಟನೇ ಅನುಭವಿಸ್ತಾ ಇದ್ದೀನಿ, ನನಗೀಗ 50-60 ವರ್ಷ ಆಗಿದೆ, ಆದರೂ ನನಗೆ ಬುದ್ಧಿ ಬಂದಾಗಲಿಂದ ಬರೀ ಕಷ್ಟನೇ ಅನುಭವಿಸ್ತಾ ಇದ್ದೀನಿ ಅನ್ನೋರು ತುಂಬ ಜನ ಇರ್ತೀರಿ. ಅಂಥವ್ರು ಎಲ್ಲರೂ ಎಂಥದ್ದೇ ಕಷ್ಟಗಳಿದ್ರೂ ಪರವಾಗಿಲ್ಲ, ನೀವು ಒಂದೇ ಪ್ರಾಬ್ಲಮ್ ಹೇಳ್ಕೊಬೇಕಾ 11 ರೂಪಾಯಿ ನಾಣ್ಯ ಇಟ್ಕೊಂಡು, ಆ ಥರ ಏನೂ ಇಲ್ಲ ಸ್ನೇಹಿತರೆ. ನಿಮ್ಗೆ ಎಷ್ಟು ಕಷ್ಟ ಆಗಲಿದೆಯೋ, ಎಷ್ಟು ಪ್ರಾಬ್ಲಮ್ ಇದೆಯೋ ಎಲ್ಲವನ್ನು ಈ 11 ರೂಪಾಯಿ ನಾಣ್ಯವನ್ನು ಇಟ್ಕೊಂಡು ನೀವು ಹೇಳ್ಕೊಬೋದು. ಮೊದಲು ವಾರಾಹಿ ಅಮ್ಮನನ್ನು ನೀವು, ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ಅಮ್ಮನನ್ನು ಬೇಡ್ಕೊತ ನಂತರ ನೀವು 11 ರೂಪಾಯಿ ನಾಣ್ಯವನ್ನು ಕೈಯಲ್ಲಿ ಹಿಡ್ಕೊಂಡು ಈ ಮಂತ್ರವನ್ನು 11 ಸಾರಿ ಹೇಳಿ ನೀವು ಆ ನಾಣ್ಯವನ್ನು ಅಮ್ಮನ ಮುಂದೆ ಅಥವಾ ದೀಪದ ಮುಂದೆ ಇಡಬೇಕಾಗುತ್ತೆ. ಅಮ್ಮನ ಮಂತ್ರ ಕೂಡ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. ಓಂ ಐಂ ಗ್ಲೌಂ ವಾರಾಹಿಯೇ ನಮಃ. ಓಂ ಐಂ ಗ್ಲೌಂ ವಾರಾಹಿಯೇ ನಮಃ. ಈ ಮಂತ್ರದಲ್ಲಿ ಐಂ ಅನ್ನೋ ಅಕ್ಷರವು ವಿದ್ಯೆ, ಬುದ್ಧಿ, ಸಂಪತ್ತು ಕೊಡುವ ಶಕ್ತಿ ಕೂಡ ಹೊಂದಿರುತ್ತೆ. ಇನ್ನು ಗ್ಲೌಮ್ ಅನ್ನೋ ಅಕ್ಷರ ವಾರಾಹಿಯ ಶಕ್ತಿ, ಅಡೆತಡೆ ನಿವಾರಣೆ, ರಕ್ಷಣೆಯ ಸಂಕೇತ ಅಂತ ಹೇಳ್ಬೋದು. ಹಾಗಾಗಿ ವಾರಾಹಿ ಅಮ್ಮನನ್ನು ಅದರಲ್ಲೂ ಈ ಐಂ ಗ್ಲೌಮ್ ಅನ್ನೋದಿದೆಯಲ್ಲ, ಈ ಬೀಜ ಮಂತ್ರ ತುಂಬಾ ಪವರ್ಫುಲ್ ಆದಂಥ ಬೀಜ ಮಂತ್ರ. ಹಾಗಾಗಿ ಅಮ್ಮನ ಈ ಮಂತ್ರವನ್ನು ಹೇಳ್ತಾ ನೀವು 11 ರೂಪಾಯಿ ನಾಣ್ಯವನ್ನು ಕೈಯಲ್ಲಿ ಇಟ್ಕೊಂಡು ನಂತರ ನೀವು ಅಮ್ಮನ ಫೋಟೋ ಮುಂದೆ ಹಾಕ್ಬೋದು ಅಥವಾ ದೀಪದ ಮುಂದೆ ಇಡಬೇಕಾಗತ್ತೆ. 11 ದಿನಗಳ ಕಾಲ 11 ರೂಪಾಯಿ ನಾಣ್ಯ ಏನಿರುತ್ತಲ್ಲ ಅದು ದೀಪದ ಮುಂದೆ ಇರಲಿ. 12ನೇ ದಿನ ಅಂದರೆ 11 ದಿನ ಕಂಪ್ಲೀಟಾಗಿ 12ನೇ ದಿನಕ್ಕೆ ಹೋಗುತ್ತಲ್ಲ, 12ನೇ ದಿನ ಇವತ್ತು ಕೌಂಟ್ ಆಗುತ್ತೆ. ಇವತ್ತು ಕೌಂಟಾಗಿ ನಿಮಗೆ 11 ದಿನಗಳಾಗತ್ತೆ. 12ನೇ ದಿನ ಬೆಳಗ್ಗೆಯಿಂದ ರಾತ್ರಿ ತನಕ ಯಾವ ಸಮಯದಲ್ಲಾದರೂ ಪರವಾಗಿಲ್ಲ, ನಿಮ್ಮ ಮನೆ ಹತ್ರ ಅಮ್ಮನವರ ದೇವಸ್ಥಾನ ಇರುತ್ತಲ್ಲ, ದೇವಿ ದೇವಸ್ಥಾನಗಳಿರುತ್ತಲ್ಲ, ಆ ದೇವಿ ದೇವಸ್ಥಾನದ ಹುಂಡಿಯಲ್ಲಿ ಹಾಕಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಎಂತಹದ್ದೇ ಸಮಸ್ಯೆಗಳಿದ್ರು, ಎಂಥದ್ದೇ ಕಷ್ಟಗಳಿದ್ರು, ಎಂತಹ ದೋಷಗಳಿದ್ರೂ ಕೂಡ ಪರಿಹಾರ ಆಗುತ್ತೆ. ಹಾಗಾಗಿ ಇವತ್ತು ಪಂಚಮಿ ಎಲ್ಲರೂ ಮಾಡ್ಕೊಳ್ಳಿ. ಅಕಸ್ಮಾತ್ ಇವತ್ತು ಪಂಚಮಿನ ನೋಡಲಿಲ್ಲ ಅಥವಾ ಪೀರಿಯಡ್ಸ್ ಆಗಿತ್ತು, ನಾನು ಮಾಡೋಕ್ಕಾಗಲಿಲ್ಲ ಅಂದರೆ ನೆಕ್ಸ್ಟ್ ಪಂಚಮಿ ದಿನ ಮಾಡ್ಬೋದು, ಅಷ್ಟಮಿ ದಿನ ಮಾಡ್ಬೋದು, ಅಥವಾ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲೂ ಕೂಡ ಈ ರೀತಿಯಾಗಿ ನೀವು 11 ರೂಪಾಯಿ ನಾಣ್ಯದ ಪರಿಹಾರವನ್ನು ಮಾಡ್ಕೊಬೋದು ಸ್ನೇಹಿತರೆ. ಈ ರೀತಿಯಾಗಿ ಎಲ್ಲರೂ ಮಾಡ್ಕೊಳ್ಳಿ. ವಾರಾಹಿ ದೇವಿಯ ಅನುಗ್ರಹವನ್ನು ಎಲ್ಲರೂ ಪಡ್ಕೊಳ್ಳಿ. ಅಮ್ಮನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ thank you.